ಜುಲೈ 28ಕ್ಕೆ ಅದ್ದೂರಿ ಭಗೀರಥ ಜಯಂತಿ ಆಚರಣೆ. ಭಾನುವಾರ ಉಪ್ಪಾರ್ ಸಮುದಾಯದ ಶಕ್ತಿ ಪ್ರದರ್ಶನಕ್ಕೆ ಸಿದ್ಧತೆ. ಭಗೀರಥ ಮಹರ್ಷಿಗಳ ಜಯಂತಿಯನ್ನು ಅದ್ದೂರಿಯಾಗಿ ಜುಲೈ 28ರಂದು ಆಚರಣೆ ಮಾಡಲಾಗುವುದು ಎಂದು ತಾಲೂಕು ಉಪ್ಪಾರ ಸಮುದಾಯದ ಮಾಜಿ ಅಧ್ಯಕ್ಷ ಕೃಷ್ಣಸ್ವಾಮಿ ತಿಳಿಸಿದರು. ಗುಂಡ್ಲುಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಜುಲೈ 28 ಭಾನುವಾರ ಬಹಳ ಅದ್ದೂರಿಯಾಗಿ ಭಗೀರಥ ಜಯಂತಿಯನ್ನು ಆಚರಿಸಲು ತೀರ್ಮಾನಿಸಿದ್ದು, ಎಲ್ಲ ಗ್ರಾಮಗಳ ಉಪ್ಪಾರ್ ಸಮುದಾಯದ ಮುಖಂಡರು, ಯುವಕರು ಸತ್ತಿಗೆ, ಸರ್ಪಾನಿ, ಛತ್ರಿ, ಚಾಮರಗಳ ಸಮೇತ ಆಗಮಿಸಿ ಕಾರ್ಯಕ್ರಮವನ್ನು ಮೆರುಗು ನೀಡಬೇಕು. ವಿವಿಧ ಕಲಾ ತಂಡಗಳೊಂದಿಗೆ ಹಳೆ ಬಸ್ ನಿಲ್ದಾಣದ ಬಳಿ ಮೆರವಣಿಗೆಯಲ್ಲಿ ತೆರಳಲಾಗುವುದು. ಭಗೀರಥ ಮಹರ್ಷಿಗಳ ಭಾವಚಿತ್ರ ಹೊತ್ತ ಬೆಳ್ಳಿ ರಥವು, ವಾಹನವು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಿದೆ ಎಂದು ಹೇಳಿದರು. ಪುರಸಭೆ ಬಯಲು ರಂಗಮಂದಿರದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಸರಗೂರಿನ ಅಯ್ಯನ ಮಠದ ಮಹಾದೇವಿ ಸ್ವಾಮಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಸಮುದಾಯದ ಹಿರಿಯ ನಾಯಕ ಶಾಸಕ ಪುಟ್ಟರಂಗ ಶೆಟ್ಟಿ ಭಾಗವಹಿಸಲಿದ್ದಾರೆ. ನೂತನ ಸಂಸದ ಸುನಿಲ್ ಬೋಸ್, ಶಾಸಕ ಗಣೇಶ್ ಪ್ರಸಾದ್, ಮಾಜಿ ಶಾಸಕ ನಿರಂಜನ್ ಕುಮಾರ್ ಸೇರಿದಂತೆ ಹಲವರು ಆಗಮಿಸಲಿದ್ದಾರೆ ಎಂದರು.
7/2024ನೇ ಇಸ್ವಿ ಭಾನುವಾರ ದಿನದಂದು ಶ್ರೀ ರಾಜಮಹರ್ಷಿ ಭಗೀರಥ ಜಯಂತ್ಯೋತ್ಸವವನ್ನು ಗುಂಡ್ಲುಪೇಟೆನ ತಾಲೂಕಿನ ಎಲ್ಲ ಜನತೆಗಳು, ಗಡಿಕಟ್ಟೆ ಯಜಮಾನರುಗಳು ಮತ್ತು ಎಲ್ಲ ಜನಪ್ರತಿನಿಧಿಗಳು, ನಾವು ಗೆದ್ದಂತಹ ಗ್ರಾಮ ಪಂಚಾಯಿತಿ ಇರ್ಬೋದು, ಈ ಎಲ್ಲ ರೀತಿಯ ಮುಖಂಡರುಗಳು, ಉಪ್ಪಾರ ಸಂಘಟನೆಗಳು, ಭಗೀರಥ ಜಯಂತಿ ಸಮಿತಿ, ಭಗೀರಥ ಉಪ್ಪಾರ ಸಂಘ, ಗಡಿಕಟ್ಟೆ ಗುರು ಮನೆ ಎಲ್ಲ ಗ್ರಾಮದ ಯಜಮಾನರುಗಳು, ಉಪ್ಪಾರ ಜನಜಾಗೃತಿ ಯುವ ವೇದಿಕೆ, ಎಲ್ಲ ಗ್ರಾಮದ ಉಪ್ಪಾರ ಸಂಘಗಳು, ತಾಲೂಕು ಉಪ್ಪಾರ ಯುವಕರು ಮತ್ತು ಮಹಿಳಾ ಸಂಘಗಳು, ಇವೆಲ್ಲ ಒಗ್ಗೂಟು ಚರ್ಚಿಸಿ ಒಗ್ಗಟ್ಟಾಗಿ ಈ ದಿನ ಭಾನುವಾರ ನಾವು ಈ ಗುಂಡ್ಲುಪೇಟೆಯಲ್ಲಿ ಮೆರವಣಿಗೆ ಮೂಲಕ ಶ್ರೀ ಭಗೀರಥ ಮಹರ್ಷಿಗಳಿಗೆ ನಮನ ಸಲ್ಲಿಸುತ್ತಾ ಮತ್ತು ಜಯಂತಿಯ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರ ಸಂಬಂಧವಾಗಿ ಈ ದಿನ ಪತ್ರಿಕಾಗೋಷ್ಠಿ ಕರೆದುಕೊಂಡಿದ್ದೀವಿ. ಈಗಾಗಲೇ ನಮ್ಮ ಯಜಮಾನರುಗಳು ಮತ್ತು ನಮ್ಮ ತಾಲೂಕು ಮಾಜಿ ಅಧ್ಯಕ್ಷರು ಇದಕ್ಕೆ ಸವಿಸ್ತಾರವಾಗಿ ನಿಮಗೆ ವಿವರಣೆಗಳನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಾವು 35,000ಕ್ಕೂ ಹೆಚ್ಚು ಜನ ವೋಟರ್ಸೇ ಇರೋದ್ರಿಂದ ನಮಗೆ ಮುಂದಿನ ದಿನಗಳಲ್ಲಿ ಯಾವುದೇ ಪಕ್ಷಗಳು, ಯಾವುದೇ ಸರ್ಕಾರಗಳು ಅಧಿಕಾರಕ್ಕೆ ಬರಲಿ, ಅವರು ಗುರುತಿಸಿ ನಮ್ಮ ಸಂಘದ ನಮ್ಮ ಜನಗಳ ಸಮಾಜವನ್ನು ಗುರುತಿಸಿ ಒಂದು ಉತ್ತಮವಾದ ಸ್ಥಾನಮಾನಗಳನ್ನ ರಾಜಕೀಯವಾಗಿ ಕಲ್ಪಿಸ್ಕೊಡ್ಬೇಕು ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳ ರಾಜಕಾರಣಿಗಳಿಗೆ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ ನಿಮ್ಮ ಪಕ್ಷ, ನಿಮ್ಮ ಪತ್ರಿಕೆಗಳ ಮುಖಾಂತರ. ಜೊತೆಗೆ ಈ ಎಲ್ಲ ಗಣ್ಯರು ಬರೋದ್ರಿಂದ ನಮ್ಮ ಒಂದು ಈ ಒಂದು ಜಯಂತಿ ಯಶಸ್ವಿಯಾಗಲಿ ಮತ್ತು ಇದನ್ನು ನೀವು ಎಲ್ಲ ರೀತಿ ಪ್ರಕಟಣೆಗೊಳಿಸಿ ನಮ್ಮ ಒಂದು ಸಮಾಜದ ಒಂದು ಮುಂದೆ ಯಾವ ರೀತಿ ಮುಂದುವರೆದಿರೋ ಸಮಾಜಗಳಿವೆ, ಆ ನಿಟ್ಟಿನಲ್ಲಿ ನಾವು ಕೂಡ ಸಾಗಬೇಕಾಗಿದೆ. ಆ ರೀತಿಯಾಗಿ ಯಾವುದೇ ರೀತಿ ಈ ಒಂದು ಮನಸ್ತಾಪಗಳು ಇಟ್ಕೊಳ್ಳದೆ ಈ ಒಂದು ಜಯಂತಿ ಯಶಸ್ವಿಯಾಗಲಿ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಬಯಸ್ತಾ ನನಗೆ ಮಾತಾಡಲು ಅವಕಾಶ ಮಾಡಿ.
ನಾವು ರಾಜವಂಶಕ್ಕೆ ಸೇರ್ತಕ್ಕಂಥ ಜನ ನಾವು. ನಮ್ಮಲ್ಲಿ ಬಿರುದು ಬಾವಲಿಗಳಾದಂಥ ಸತ್ತಿಗೆ ಸುರಪಾಣಿಗಳನ್ನು ನಾವು ಹಿಂದಿನ ನಮ್ಮ ತಾತ ಮುತ್ತಾತನ ಕಾಲದಿಂದ ಕೂಡ ಬಿರುದು ಬಾವಲಿಗಳಿಗೆ ನಾವು ಪ್ರಾತಿನಿಧ್ಯ ಕೊಟ್ಕೊಂಡು ನಮ್ಮಲ್ಲಿ ಅದೇ ಮಹಾರಾಜರುಗಳು ಹಿಂದೆ ನಮ್ಮಲ್ಲಿ ಸತ್ಯ ಹೊರತಕ್ಕಂಥ ಕಾರ್ಯಕ್ರಮ, ಯಾರೇ ವ್ಯಕ್ತಿಗಳು ಗಣ್ಯ ವ್ಯಕ್ತಿಗಳು ಬಂದರೆ ಅವರು ಪ್ರಮುಖವಾಗಿ ಊರುಗಳಲ್ಲಿ ಸತ್ತಿಗೆ ಸುರಪಾಣಿಗಳಿಂದ ಅವರನ್ನ ಸ್ವಾಗತ ಮಾಡ್ಕೊತಾ ಇದ್ವಿ. ಅದನ್ನು ಬಿರುದನ್ನು ನಾವು ಹಿಂದೆ ಮಹಾರಾಜರ ತಾತ ಮುತ್ತಾತನ ಕಾಲದಿಂದ ನಾವು ನಡ್ಸ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇವತ್ತು ಕೂಡ ನಮ್ಮಲ್ಲಿ ಯಾವುದೇ ಗ್ರಾಮಕ್ಕೆ ಹೋದರೂ ಕೂಡ ಸತ್ತಿಗೆ ಸುರಪಾಣಿ ಬಿರುದು ಬಾವಲಿಗಳಿಂದ ನಾವು ಪ್ರತಿಯೊಬ್ಬರು ಕೂಡ ನಾವು ಸ್ವಾಗತ ಮಾಡ್ತಕ್ಕಂಥ ಪದ್ಧತಿ ನಮ್ಮ ಮೊದಲಿಂದಲೂ ನಮ್ಮಲ್ಲಿ ಬಂದಿದೆ. ಹಾಗಾಗಿ ಆಗಿಂದ ಕಾರ್ಯಕ್ರಮಕ್ಕೆ ನಾವು ಸತ್ತಿಗೆ ಸುರಪಾಣಿಗಳನ್ನ ತಗೊಂಡು ಬರಬೇಕು ಅಂತ ಹೇಳಿ ನಾವು ಎಲ್ಲ ಗ್ರಾಮದಿಂದ, ಎಲ್ಲ ಗ್ರಾಮದಲ್ಲೂ ಸುಮಾರು ಗ್ರಾಮದಲ್ಲಿ ಸತ್ತಿಗೆ ಸುರಪಾಣಿಗಳು ನಮ್ಮಲ್ಲಿ ಇದೆ. ಛತ್ರಿ ಚಾಮರಗಳನ್ನ ತಗೊಂಬನ್ನಿ ಅಂತ ಹೇಳಿದ್ದೀವಿ. ವಿವಿಧ ಕಲಾ ತಂಡಗಳನ್ನು ಕೂಡ ನಾವು ಇವತ್ತು ವಿವಿಧ ಕಲಾ ತಂಡಗಳಿಂದ ನಾವು ವೇಷಭೂಷಣಗಳಿಂದ ಬಂದು ಇಲ್ಲಿ ಎಲ್ಲರೂ ಪ್ರದರ್ಶನ ಮಾಡಬೇಕು ಅಂತ ನಾವು ಮಾಡ್ಕೊಂಡಿದ್ದೀವಿ. ನಮ್ಮ ಪರಮ ಪೂಜ್ಯ ಗುರುಗಳಾದಂಥ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಗಳ ಆಶೀರ್ವಾದದಿಂದ ಏನೋ ಕಾರಣಾಂತರದಿಂದ ಅವರು ಬರೋಕ್ಕಾಗಲ್ಲ ಅಂತಂದಮೇಲೆ ನಮ್ಮ ಅಯ್ಯನ ಸರಗೂರು ಮಠ, ನಮ್ಮ ಈ ಹಿಂದೆ ಹಿರಿಯರಾದಂಥ ಅಯ್ಯನ ಸರಗೂರು ಮಠದ ಸ್ವಾಮಿಗಳಾದಂಥ ಮಹಾದೇವ ಸ್ವಾಮಿಗಳು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಅದು ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಾರೆ. ನಮ್ಮ ಪುಟ್ಟರಾಜ್ ಶೆಟ್ಟರು ಪಕ್ಕದ ನಮ್ಮ ಚಾಮರಾಜನಗರದ ಏಕೈಕ ವ್ಯಕ್ತಿ, ನಮ್ಮ ಉಪ್ಪಾರ ಸಮಾಜದ ಏಕೈಕ ವ್ಯಕ್ತಿಗಳಾಗಿರ್ತಕ್ಕಂಥ ನಮ್ಮ ಪುಟ್ಟರಂಗ ಶೆಟ್ಟರು, ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಉಪ್ಪಾರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪುಟ್ಟರಂಗ ಶೆಟ್ಟರು ಅವರು ಕೂಡ ಇವತ್ತು ಅವರ ಅಧ್ಯಕ್ಷತೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಗಡಿ ಕಟ್ಟೆ ಯಜಮಾನರುಗಳು ಮತ್ತು ವಿವಿಧ ಗ್ರಾಮ ಸಂಘ ಸಂಸ್ಥೆಯ ಯಜಮಾನರುಗಳು ಹಾಗೂ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರುಗಳ ಸಮ್ಮುಖದಲ್ಲೂ ಕೂಡ ಇವತ್ತು ಕಾರ್ಯಕ್ರಮ ನಡೀತಾ ಇದೆ.